ಸರಿಯಾಗಿ ಇದೆಯಾ ಕಣ್ತಾಯಿ ನೀನು? ಅಲ್ಲಿ ಕಣ್ತಾಯಿ ನೀನು, ನಿನ್ನ ನಾಟಕ ಮಾಡ್ತಿರೋದೇ ನಂಗೆ ಗೊತ್ತಾಗ್ಲಿಲ್ವಲ್ಲ. ಸರಿ ಹೋಯ್ತು ನೋಡು. ಅಬ್ಬಾ. ಹಾ, ಮಾವನು ಸೊಸೆನುವೆ ಸರಿಯಾಗಿ ನನ್ನನ್ನು ಯಾಮಾರ್ಸ್ಬಿಟ್ರಲ್ಲ ಕಣವ ನೀವು, ಯಾಮಾರ್ಸ್ಬಿಟ್ರಿ ಬಿಡಿ ನೀವು.
ಅಯ್ಯೋ ದೊಡ್ಡ ಮಾವ, ಹಂಗಂತ ಯಾಕೆ ಅನ್ಕೋತೀರಾ? ನಾನು ಏನು ಯಾಮರ್ಸಕ್ಕೆ? ಹಾ, ನೀವೇನು ಚಿಕ್ಕ ಹುಡುಗ್ರಾ? ಇಲ್ಲ ತಾನೇ. ಏನು ಗೊತ್ತ ಮಾವ, ನನಗೆ ಮನೆ ತುಂಬ ಜನ ಇರಬೇಕು, ಖುಷಿ ಖುಷಿಯಿಂದ ಇರಬೇಕು, ನಮ್ಮ ಮಾವನಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅವ್ರ ಮನಸ್ಸಲ್ಲೂ ಕೊರಗಿರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಮ ಜೊತೆ ಈ ಥರ ಸುಳ್ಳೆಲ್ಲ ಹೇಳಬೇಕಾಗಿತ್ತು. ಆದರೆ ನೋಡಿ ನೀವು ಎಷ್ಟು ಬೇಗ ಪಾಪ ಧ್ರುವನ್ಗೆ ಜೋರಾಗಿ ಹೊಡೆದ್ಬಿಟ್ಟು ಬಾಯಿ ಬಿಡಿಸ್ಬಿಟ್ರಲ್ಲ.
ಸಿಟ್ಟು ಬಂದಿತ್ತಲ್ಲ ಹಂಗೆ ತಗೊಂಡೋಗಿ ಬಿಟ್ಟ ನೋಡು ಮತ್ತೆ. ಹಾ, ನಿಮ್ಮ ಮಾವಯ್ಯನ ಗುಡಿ ಬೇಕಾಗಿದ್ದ ಅವ್ನ ಮಗನ್ ಹೊಡೆದ್ಬಿಟ್ಟೆ ನೋಡು. ಅಯ್ಯೋ, ನನಗೆ ಕಳ್ ಚುರುಕಂತೈತೆ. ಪಾಪ ಆ ಮಗ ಮಕ್ ಮಕ ನೋಡ್ತಾ ಬಿದ್ದವನೆ. ಅಯ್ಯೋ ಇಲ್ಲ ಕಣಪ್ಪ, ಇಲ್ಲ ಕಣಪ್ಪ, ಇಲ್ಲ ಕಣಪ್ಪ ಅನ್ಕೊಂಡು, ಹಾ ನಾನು ಹಂಗೆ ಮಾಡೋಣ ನನ್ನ ಹೆಂಡತಿಗೆ, ಇಲ್ಲ ಇಲ್ಲ ಯಾರೋ ಸುಳ್ಳು ಹೇಳೋರೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದ ಅವ್ನು. ಚೆನ್ನಾಗಿ ಬಾರ್ಸಿದ್ಮೇಲೆ ಅವ್ನ ಮುಖ ನೋಡಿ ಯಾಕೋ ಇವ್ನು ಹೇಳ್ತಿರೋದು ನಿಜ ಅಂತ ಅನ್ಸ್ಬಿಡ್ತು ನೋಡು ಮತ್ತೆ. ಅಯ್ಯೋ ತಾಯಿ, ಹಿಂಗೆಲ್ಲಾರು ಮಾಡಿಬಿಟ್ಟು ಕಣವ ನೀನು.
ಅಯ್ಯೋ ದೊಡ್ಡಮ್ಮವ, ನೀವು ತಾನೇ ಹೊಡೆದಿರೋದು ಬಿಡಿ, ಬ್ಯಾರ್ಯಾರು ಅಲ್ವಲ್ಲ? ಹಾ, ಬ್ಯಾರ್ಯಾರಾಗಿದ್ರೆ ನಾ ಬಿಡ್ತಿದ್ನ ಏನೋ? ನಿಮ್ಗೆ ಇಷ್ಟು ದಿನದಂತ ಕೋಪ ಐತಲ್ಲ, ತೀರ್ಸ್ಕೊಂಡಂಗಾಯ್ತು ಅಂತ ಬಿಡಿ. ಏನಿಲ್ಲ, ಅದ್ಯಾವುದು ತಂಗ್ಳು ಡಬ್ಬಿಲಿ ನಮ್ಮ ಅತ್ತೆ ಹೇಳಿತ್ತಲ್ಲ, ಆ ಗೆಡ್ಡೆ ಗೆಡ್ಡೆ ಮಂಜುಗೆಡ್ಡೆ, ಅದನ್ನ ಎತ್ಕೊಂಡೋಗಿ ಏನಿಲ್ಲ ಸರಿ ಹೋಗೈತೆ, ಊತ ಎಲ್ಲ ಕಮ್ಮಿ ಆಗೈತೆ ಬಿಡಿ. ನಿಮ್ಮ ಕೋಪ ಎಲ್ಲ ತೀರ್ಸ್ಕೊಂತ ನೀವೇನ ಸಾಯಿಸ್ತೀರಂತ ನಾವೇನು ಅನ್ಕೋತೀವ? ಒಂದೆರಡು ಏಟು ಹೊಡಿತೀರಿ ಅಂತಾನೆ ನಾನು ಆ ಥರ ಎಲ್ಲ ಆ ಪಾಟಿ ಸುಳ್ಳು ಹೇಳಿದ್ದು. ಒಟ್ಟಲ್ಲಿ ಇವಾಗ ಹೊಸ ನೆಮ್ಮದಿಯಿಂದ ಉಸಿರಾಡ್ಬೋದಾ ನೋಡಿ? ರಾತ್ರಿ ಎಲ್ಲ ನೀವು ನೆಮ್ಮದಿಯಿಂದ ಇದೇ ಮನೇಲಿದ್ರಿ, ಇಲ್ಲಾಂದ್ರೆ ಇರ್ತಿದ್ರೆ ನೀವು ಎದ್ನೋ ಬಿದ್ನೋ ಅಂತ ಪಕ್ಕದೂರ್ಗೆ ಹೋದ್ರೂ ಒಂದು 10 ಹಳ್ಳಿ ಬಿಟ್ಟು ಅಲ್ಲೆಲ್ಲ ರಾತ್ರಿ ಮನೆಗೆ ಮತ್ತೆ ಮುಂಜಾನೆ ಇನ್ನೊಂದು ಬಸ್ ಹಿಡ್ಕೊಂಡು ಮತ್ತೆ ನಿಮ್ಮೂರಿಗೆ ತಲುಪ್ತಿದ್ರಿ ಏನೋ.
ಹ್ಞೂ ಕಣವ, ನೀನು ಹೇಳ್ತಿರೋದು ದಿಟ್ವಿಯಾ, ನನಗೆ ನಿಜ ಬಂದಿತ್ತು ಕ್ಯಾಣ ನೋಡು. ಅವ್ನು ಹೊಂಟೋಗುಣ ಅಂತಾನೆ ಅಂತ ಅಂದ್ಕೊಂಡಿದ್ದು. ಇಲ್ಲ, ನಾವು ಒಂಟೆ ಹೋಯ್ತಿದ್ದು ಕಣ್ ತಗೊಳವ, ಇರ್ಕಿರ್ನಿಲ್ಲ ಏನೋ ಗೊತ್ತಿಲ್ಲ ನೋಡು. ನೀನೇನೋ ಹೇಳ್ಬಿಟ್ಟು ಒಟ್ಟಿನಲ್ಲಿ ನನ್ನ ಬಾಯಿನ ಮುಚ್ಚಿಸ್ಬಿಟ್ಟು ಇಲ್ಲೇ ಇರೋ ಥರ ಮಾಡ್ಬಿಟ್ಟಲ್ಲ ತಾಯಿ ನೀನು.
ಹೋಗ್ಲಿ ಬಿಡು ದೊಡ್ಡ ಮಾವ. ನೀವು ಇದ್ದಿದ್ಕೆ ನಮ್ಮ ಅತ್ತೆವ ನಮ್ಮ ಮಾವ ಎಲ್ರೂ ಖುಷಿಯಾಗವ್ರೆ. ಅಲ್ಲಿಗೆ ಧ್ರುವ ಪಾಪ ಮಾತ್ರ ಸ್ವಲ್ಪ ಬೇಜಾರಾಗಿದ್ದು, ಇವಾಗ ಅವರು ಖುಷಿಯಿಂದ ಅವ್ರೆ. ಬಿಡು, ನಮ್ಮಪ್ಪ ಹೊಡೆದ ಕುಡ್ದು ಕುಡ್ದಾಗ ಹೊಡಿತು ಅನ್ಕೊಂಡು ಹೊಡ್ಸ್ಕೊಂಡಿದೀನಿ ಅಷ್ಟೇ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟವ್ರೆ. ಇಲ್ಲಾಂದಿದ್ರೆ ಬೇರೆಯವ್ರಾಗಿದ್ರೆ ಅವರು ಸುಮ್ಮನೆ ಇರ್ತಿದ್ರ ಮಾವ.
ನೀನು ಏನೇನು ತಾಯಿ ನೀನು, ನಿಮ್ಮ ಮಾವ ಸಾನೆ ಅದೃಷ್ಟ ಮಾಡವನೇ ನೋಡು. ನಿನ್ನಂತ ಸೊಸೆ ಈ ಮನೆ ಬರೋದಕ್ಕೆ ಆ ನನ್ನ ಮಗ ಪುಣ್ಯ ಮಾಡವನೇ ನೋಡು. ಯಾರಿಗವ ಈ ಥರ ಈಗಿನ ಕಾಲದಲ್ಲಿ ಬುದ್ಧಿ ಬಂದು? ಇಲ್ಕಣ ಇಲ್ಕಣವ, ಹಾ ನಿಮ್ಮ ಅತ್ತೆಗೂ ಇಲ್ಲ ಬಿಡು. ಹಾ, ನಿನ್ ಥರ ಒಳ್ಳೆ ಬುದ್ಧಿ. ಇದ್ದಿದ್ರೆ ಈಡ್ ದಿನ ಗಂಟ ನಾನು ನನ್ನ ತಮ್ಮ ದೂರ ದೂರ ಇರ್ತಿದ್ವಾ, ಇರ್ತಿರ್ಲಿಲ್ಲ. ಆಸೆ ಇರ್ಬೋದು ಕಣವ, ಅದು ಮಾಡ್ಲೇಬೇಕು ಅಂತ ಛಲ ಇರ್ತೈತಿ ನೋಡು. ಅದು ಎಲ್ರಿಗೂ ಇರ್ಕಿಲ್ಲ, ನಿಂಗೊಸಿ ಜಾಸ್ತಿನೇ ಐತೆ.
ದೊಡ್ಡ ಮಾವ, ಹುಸಿ ನಿಧಾನಕ್ಕೆ ಮಾತಾಡಿ. ಅಪ್ಪಿ ತಪ್ಪಿ ಏನಾದ್ರು ಅತ್ತೆವನ್ ಕಿವಿಗೆ ಏನಾದ್ರು ಬಿತ್ತು ಅಂತ ಅನ್ಕೊಳ್ಳಿ, ಒಟ್ಟು ಹುರ್ಕೊಬಿಟ್ಟು ಸಾನಿ ಆಮೇಲೆ ಊಟನ ಮಾಡಕ್ಕಿಲ್ಲ, ಏನು ಮಾಡಕ್ಕಿಲ್ಲ. ಹುಸಿ ಕ್ಯಾಣ ಜಾಸ್ತಿನೇ ಮತ್ತೆ ಅವನಿಗೆ, ನಿಮ್ಗೆ ಗೊತ್ತಲ್ಲ.
ಗೊತ್ತು ಬಿಡವ. ಹಳ್ಳಿ ಹುಡುಗಿ ಡೆಲ್ಲಿ ರಾಣಿ ಆಡ್ದಂಗೆ ಆಡ್ತಾಳೆ ನಿಮ್ಮ ಮತ್ತೆ, ಇನ್ನೇನವ. ಅದು ಒಂಚೂರು ಒಳ್ಳೆ ಒಳ್ಳೆಯ ಕೆಟ್ಟವಳು ಅಂತ ಹೇಳಕ್ಕಾಗಲ್ತು. ಏನೋ ಅತ್ತಿಗೆ ಒಟ್ಟಲ್ಲಿ ಎಲ್ಲ ಸರಿ ಹೋಯ್ತಲ್ಲ, ಇನ್ನೇನು ಮತ್ತೆ. ನಾನು ಊರಿಗೆ ಹೋಗ್ಬೇಕು, ನನ್ನ ನೆಂಟ್ರು ಬೇರೆ ಹೇಳಿಲ್ಲ. ಅಪ್ಪಿ ತಪ್ಪಿ ಎಲ್ಲ ಜಗಳ ಮಾಡ್ಕೊಂಡು ಕೂತವನಲ್ಲ ನನ್ನ ಗಂಡ ಹಂಗೆ ಅನ್ಕೊಂಡು ಅವಳು ಬಾ ನಾ ಬರೋ ದಾರಿನ ಕಾಯ್ತಾ ಕೂತಿರ್ತಾಳಕವ. ಅಣ್ಣ, ಇವಾಗ ಹೆಂಗಿದ್ಯಣ್ಣ? ಸುಮ್ನಿರುಡ ನೀನು, ಸುಮ್ನಿರು. ಹಾ ಹಾ, ಕಳ್ರು ಮಳ್ರು ಇಬ್ರು ಇಲ್ಲೇ ಜೊತೆಗೆ ಅವ್ರೆ. ಹಾ, ಕಳ್ರು ನಂಬುದ್ರು ಕುಳ್ರು ನಂಬಾರ್ದು ಅಂತ ಇದಕ್ಕೆ ಅಲ್ವ ಹೇಳಿರೋದು. ಹಲೋ, ನೀನ್ ಬಿಡ್ಲ ನೀನು, ನಿನ್ ಸೊಸೆ ಒಂಚೂರು ಜಾಣೆ ಆಗಿರೋದ್ಕಿಂತ ಹೊಸಿ ನೀನು ಬದುಕೊಂಬಿಟ್ಟೆ ಅಂತ ಅನ್ಕೊಬಿಡು ಮತ್ತೆ. ಹೋಗ್ಲಿ ಬಿಡುಡ, ಇನ್ನೇನ್ ಮಾಡಕೈತೈತೆ?
ನಾವ್ ಅನ್ಭವಿಸ್ಬೇಕಿತ್ತೇನೋ ಅನ್ಭವಿಸಿದ್ದಾಯ್ತು. ಇವಾಗ ಅದನ್ನೆಲ್ಲ ಮರ್ತು ಬಿಟ್ಟು ಇನ್ನೇನ್ ಮಾಡಕ್ಕಾಯ್ತದೆ? ನನ್ನ ಮಕ್ಳಿಗೂ ನನ್ಗೆ ಇದೇ ತರ ಬುದ್ಧಿ ಬರೋದ್ ಬೇಡ. ನಮ್ಮಂಗೆ ಹೆಂಗೋ ಅತ್ತಾಗ ಅನ್ಸರ್ಸ್ಕೊಂಡು ಹಬ್ಬ ಹುಣ್ಮೆಗೆಲ್ಲ ಬರ್ತಾರ್ರಿ, ಆಯ್ತಾ? ನಾನ್ ಬರ್ತೀನಿ ಕಣಣ್ಣ, ಆದ್ರೆ ನೀನೇ ಬರ್ರಲ್ವಲ್ಲ. ಹಾ, ಏಟ್ ಗೀತ ಬಂದಿಲ್ಲ, ಏಟ್ ಗೀತ ಹೋಗಿಲ್ಲ, ನೀನೇ ತಾನೇ ಬಂದಿಲ್ಲ. ಹಾ, ಆತು. ನೀನೇನು ಬಂಡ ಬಾಡ್ಸ್ಬಿಡ್ಕೊಂಡು ನೋಡ ನೀನು. ಹಾ, ಬರ್ತಾ ನೀನು, ನನ್ನ ಸೊಸೆ ಮತ್ತೆ ನನ್ನ ಮಗ, ನಿನ್ನ ಹೆಂಡ್ರು ಎಲ್ಲ ಕರ್ಕೊಂಡ್ ಬರ್ತಾ ಇರ್ಬೇಕು, ಗೊತ್ತಾಯ್ತಾ? ಈ ಸಲ ಊರಬ್ಬ ಜೋರಾಗೈತಪ್ಪ, 10 ವರ್ಷಕ್ಕೊಂದ್ಸಲಿ. ಹಾ, ನಿಂಗೆ ಗೊತ್ತಲ್ಲ ಏನೇನೈತೆ ಪೂಜೆ ಕರ್ಗಗಳು, ಹಾ, ಮತ್ತೆ ಇದು ಕೆಂಡಾಯಿಸೋದು ಎಲ್ಲ ಐತೆ ಕಣಪ್ಪ. ಎಲ್ಲ ಚೆಲ್ಲಮ್ಮಬ್ಬ ಮಾರಬ್ಬ ಎಲ್ಲ ಒಟ್ಟೊಟ್ಟಿಗೆ ಬಿದ್ದೈತೋ ತಂದೆ. ಹಾ ಹಾ, ಏನು ಒಂದ್ ತಿಂಗ್ಳು ಗಂಟೆ ಚಂದ ನಡೀತೈತೆ, ಬರೋ ಕೇಳ್ಬಿಡು.
ಹೌದ್ ಮಾವ, ನಿಮ್ಮ ಊರಲ್ಲಿ ಒಂದ್ ತಿಂಗಳು ನಡೆದ ಹಬ್ಬ?
ಹ್ಞೂ ಕಣ್ತಾಯಿ. ಆ ಏನ್ ಹಿಂಗಂದಿಯೇ ನೀನು? ಇನ್ನೂ ನಮ್ಮ ಊರ ಹಬ್ಬಗಳೆಲ್ಲ ನೋಡಿಕಿಲ್ಲ ನೀನು. ಆ ನಿಮ್ಮ ಮಾವನ್ ಕೇಳು, ನಿಮ್ಮ ಮಾವನ. ಆ ಗುಬಿನ್ ಮಗ ಚಿಕ್ಕ ವಯಸ್ಸಲ್ಲಿ ಬರೀ ತಂಬಿಟ್ಟು ಉಂಡೆಗೆ ಆಸೆ ಬಿದ್ದು ಬತ್ತಿದ್ದ ನಮ್ಮ ಊರ ಹಬ್ಬಕ್ಕೂ. ಏನ್ ದಿನ ಒಂದೊಂಥರ ಅಡಿಗೆ, ಹಬ್ಬಕ್ಕೆ ಒಂದೊಂದು ವಾರಕ್ಕೆ ಒಂದೊಂದು ವಾರ ಬೀಳೋದಲ್ಲ ಹಬ್ಬ ಏನಾದ್ರೂ. ಇನ್ನೇನ್ ಮತ್ತೆ ಚೆನ್ನಾಗಿ ಈ ಬಾದುಸುಗೂ ಆಸೆ ಬಿಡುವ, ಮತ್ತೆ ತಂಬಿಟ್ಟಿಗೂ ಆಸೆ ಉಡುವ. ಏನ್ ಹಬ್ಬದ ದಿನ ಅಂದ್ರೆ ಎಲ್ಲ ಸಿಹಿ ಊಟ ಅಲ್ವವ? ಹ್ಮ್ ನೋಡು, ಲಾಸ್ಟ್ನೇದು ಕೊನೆ ದಿನ ಮಾತ್ರ ಮರಿ ಊಟ ಹಾಕ್ಸ್ತೀವಿ ಮಾಡ್ತಾರೆ. ಇದೆಲ್ಲ ಇರ್ತೈತೆ ಕಣವ. ಸುಮ್ನಿರು, ನೀನು ಬರುವಂತೆ ಏನುಡ. ನನ್ನ ಸೊಸೆನ ಕರ್ಕೊಂಬರ್ಬೇಕೇನೋ? ಅದು ನನ್ನ ಹೆಂಡತಿ, ನನ್ನ ಹೆಂಡತಿ. ಮತ್ ನೋಡುಡ, ನೀನೇನಾದ್ರೂ ಅಪ್ಪಿ ತಪ್ಪಿ ಏನಾದ್ರೂ ಚಿಂತೆ ಚಿತ್ರಾನ್ನ ಮಾಡ್ಬಿಡ್ತೀನಿ. ಹಿಂಗೆಲ್ಲ ಕೆಣಕ್ಬಿಟ್ರೆ ನನ್ನ ಬಾಯಿ ಮುಚ್ಕೊಂಡು ನನ್ನ ಸೊಸೆನೂ ನನ್ನ ಮಗನುವೆ ನೀನು ನಿನ್ನ ನೆಂಟರು ಬರ್ದೋದ್ರು ಚಿಂತಿಲ್ಲ. ಹಾ, ಕಳ್ಸು, ಆಯ್ತೇನಾ? ಅಬಾ ಬಾ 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 ಬಾ, ಏನಣ್ಣ? ಹಾ, ನನ್ನ ಮಗ ನನ್ನ ಸೊಸೆ ಮಾತ್ರ ಬಂದ್ರೆ ಸಾಕ, ನಾನ್ ಬರೋದ್ ಬೇಡ? ಮತ್ತೆ ರಾಗ ಹೇಳ್ತಿದ್ದಿಲ್ಲಪ್ಪ ನೀನು, ನೀನ್ ಬಾಯಿಗೆ ಇಟ್ಟಾಕ ಹೋಗೋನೆ. ಆಸೆ ಇದ್ರೆ ನೀನು ಬಾ, ಏ ಇಲ್ವಾ ನನ್ನ ಸೊಸೆನುವೆ ನನ್ನ ಮಗನು ಕಳ್ಸು ನೀನು. ಹಾ ಅವ್ವ, ನಿಧಾನಕ್ಕೆ ಕಣವ, ನಿಧಾನ. ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ ಕಣೆ ಅಮ್ಮ.
ನಾನು ಹೇಳ್ದೆ, ಕೇಳ್ದ ನನ್ನ ಮಾತಾ? ಒಂದ್ ಸ್ವಲ್ಪ ಬಂದು ಹೋಗೋ ಬಂದು ಹೋಗೋ ಅಂತ ಹೇಳ್ತಾ ಇದ್ದೀನಿ. ನನ್ನ ಮಾತು ಸನ್ನೆ ಮಾಡಿದ್ರು ನೀನು ಕೇಳಿಲ್ಲ. ಹಾ, ನಿಮ್ಮ ದೊಡ್ಡ ಮಾವನು ಬಂದು ಸರಿಯಾಗಿ ಇಕ್ಕದ. ಅಯ್ಯೋ ಬಿಡತೆಗೆ ಹೋಗ್ಲಿ, ಇನ್ನೇನ್ ಮಾಡೋಕ್ಕಾಗತ್ತೆ?
ಅಬ್ಬಬ್ಬಬ್ಬ, ತಪ್ಪು ಮಾಡ್ದವರು ನೀನು, ನಿನ್ ಗಂಡ, ಹಾ ಮತ್ತೆ ಹಾ ಅವರಪ್ಪ ಅಮ್ಮ ಸರಿಯೋಯ್ತು. ಮಧ್ಯದಲ್ಲಿ ನಾನು ನಿಮ್ಮ ಎಲ್ಲರ ಕಷ್ಟನ ನನ್ನ ತಲೆ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಒದೆ ತಿನ್ನಂಗೆ ಮಾಡ್ಬಿಟ್ರಲ್ಲ, ಇದು ಸರಿನಾ?
ಏ, ಹೋಗ್ಲಿ ಬಿಡ ಮಗ. ಹಾ, ಏನ್ ಬೇಜಾರ್ ಮಾಡ್ಕೊಬಿಡ್ಕಣೋ. ನಿಮ್ಮ ತಾತಂದು, ನಿಮ್ಮ ಅಜ್ಜಿದು, ನಂದು, ನನ್ನ ಗಂಡಂದು ಎಲ್ರದ್ದು ಸೇರಿಸಿ ಒಟ್ಟಿಗೆ ಒಂಚೂರು ಏಟು ಜೋರಾಗಿ ಬಿದ್ದ್ಬಿಟ್ಟೈತೆ. ಹಾ ನೋಡು, ಊಟ ಎಲ್ಲ ಕಡಿಮೆ ಆಗೈತೆ ಅಷ್ಟೇ. ಸರಿ ಆಯ್ತದೆ, ಸರಿ ಆಯ್ತದೆ. ಇವಾಗೆಲ್ಲ ಮಂಜುಗಡ್ಡೆಲ್ಲಿ ಇಟ್ಟುಬಿಟ್ಟು ಎಲ್ಲ ಒಂಚೂರು ಕರ್ಗದೆ ಏನಾಗಲ್ಲ ಬಿಡಪ್ಪ, ಅಷ್ಟೊಂದೇನು ಜೋರು ಹೊಡೆದಿಲ್ಲ.
ಬಂದ್ಬಿಡು ಯಾಕಂತ. ಹಾ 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 ಅಕಸ್ಮಾತ್ ನಾನು ಏನಾದ್ರ ಮೇಲೆ ಟುಬುಕ್ ಅಂತ ಹೊಂಟಾದ್ರೆ, ಹಾ ಅವ್ರ ಕೈ ಎಷ್ಟು ರಫ್ ಆಗಿರುತ್ತೆ ಗೊತ್ತಾ? ನಮ್ಮ ಕೈ ಎಷ್ಟು ಮೆತ್ತಗವೆ. ಆದ್ರೆ ಅವರವು ಹಳ್ಳಿಲಿ ಗದ್ದೆಲಿ ಚೆನ್ನಾಗಿ ಕೆಲಸ ಮಾಡೋರವರು. ನಾವು ಆ ಥರನ ಯಾವಾಗಲೂ ಲ್ಯಾಪ್ಟಾಪ್ ಮುಂದೆ ಹಿಡ್ಕೊಂಡು ಕೂತ್ಕೊಂಡು ಬಡಿತಾನೇ ಇರೋದು. ಅದಕ್ಕೂ ಇದಕ್ಕೂ ಒಂದೇ ವ್ಯತ್ಯಾಸ ನಮ್ಮ ಇಲ್ಲಿಲ್ಲ. ಅದಕ್ಕೆ ಅವ್ರ ಕೈ ಚೆನ್ನಾಗಿ ರಫ್ ಇತ್ತು. ಕೊಟ್ಟಿದ ತಕ್ಷಣ ನೋಡು, ದಬಾಕೊಂಡ್ಬಿಟ್ಟೆ ಹಂಗೆ.
ಅದಕ್ಕೆ ಓದ್ತೋದ್ಕೆ ಚೆನ್ನಾಗಿ ಊಟ ಮಾಡ್ಲಾ ಅಂದ್ರೆ ಊಟ ಮಾಡಲ್ಲ, ಹಿಡ್ಕೊಂಡು ಚೆನ್ನಾಗಿ ತಟ್ತಾ ಇರ್ತೀಯ. ಹಾ, ನಿಮ್ಮ ಮಾವ ಸರಿಯಾಗಿ ತಟ್ಟ ಅನ್ಬಿಡು. ತಟ್ಟ ತಟ್ಟ ಇನ್ನೊಂದು ತಟ್ಟಬೇಕಿತ್ತು. ಊಟ ಮಾಡಲ್ಲ ಟೈಮ್ ಟೈಮ್ಗೆ, ಹಾ, ಹೇಳಿದ ಮಾತು ಕೇಳಲ್ಲ ಅಂತ.
ಏ ಸುಮ್ನೆ ಬಾರಮ್ಮ. ಹಾ, ಏನ್ ಕತೆನೋ ಏನೋ, ಅಲ್ಲಿ ಏನಾಯ್ತು ಇದು ಬಾ.
ವಾ, ಮತ್ತೇನಾದ್ರೂ ಆಯ್ತಾ ಅಣ್ಣಾರೇ?
ಇದಾನಲ್ಲ ನಿನ್ನ ಗಂಡ, ಹಾ ಹಾ ಹಾ, ಏನ್ ಬುದ್ಧಿ ಕಲ್ತಾನೋ. ಹಬ್ಬಕ್ಕೆ ನೋಡುವ, ಒಂದ್ ತಿಂಗಳು ಹಬ್ಬ ನಡೀತೈತೆ, ಊರಬ್ಬ. ಹಾ, ಬರೋಂಗಿದ್ರ ಬನ್ನಿ ಗಂಡ ಹೆಂಡ್ತಿರು, ನಂದೇನು ಕಿರಿಕಿರಿ ಇಲ್ಲ ಆಯ್ತಾ? ಆದ್ರೆ ನನ್ನ ಮಗನು ನನ್ನ ಸೊಸೆನೂ ಕಳ್ಸ್ಕೊಡಿ ನೀವು ಬಂದಿಲ್ಲ ಅಂದ್ರೆ.
ಯಾರಣ್ಣ ಬರೋದಿಲ್ಲ ಅಂತ ಹೇಳಿದ್ದು? ಇಂಥ ಊರಬ್ಬನ ನಾನಂತೂ ಎಂದಿಗೂ ಬಿಟ್ಕೊಡೋದೇ ಇಲ್ಲ. ಊರಬ್ಬ ಬೇರೆ ಅಂತೀರಿ, ನಾನು ಬರ್ತೀನಣ್ಣ.
ಅದೇನ್ ಬುದ್ಧಿನೋ, ಗಂಡ ನೋಡಿದ್ರೆ ಹಂಗಂತಾನೆ, ಹೆಂಡತಿ ನೋಡಿದ್ರೆ ಹಿಂಗಂತಾರ. ಎಲ್ಲ ಬರೋಕ್ಕೂ ಆಸೆ ಐತೆ, ಹಾ, ಹೆಂಗ್ ಮಾತಾಡೋದು ಅಂತ ನಿಮ್ ನಿಮ್ಮಲ್ಲೇ ಕಜಿಬಿಜಿ ಮನ್ಸೈತೆ. ಹೋಗ್ರಪ್ಪ ಹೋಗ್ರಿ. ಹೆಂಗ್ಲೇ ನನ್ನ ಮಗನೇ, ಇನ್ನೂ ಕೆನ್ನೆ ಮೇಲೆ ಕೈ ಹಿಡ್ಕೊಂಡಿದ್ಯಲ್ಲ ಮದುವೆ. ಏ ಹೋಗಿ ದೊಡ್ಡಪ್ಪ ನೀವು. ಹಾ, ಒಡಿಯೋದು ಹೊಡೆದ್ರೆ ಹಿಂಗ ಒಡಿಯೋದು, ಎಷ್ಟು ನೋವಾಗ್ತಿದೆ ಗೊತ್ತಾ? ಬಾ ದೇವ್ರೆ, ನಿಮ್ಮ ಕೈ ಅಂತೂ ತುಂಬ ರಫ್ ಇದೆ. ಇರ್ದಾನೆ. ಹಾ, ಚೆನ್ನಾಗಿ ತಿನ್ನಲ್ವ ನಾನು? ಮೂರೊತ್ತು ಮೂರೊತ್ತು ಮುದ್ದೆ, ಮೂರೊತ್ತು ಪಲ್ಯ, ಜೊತೆಗೆ ರೊಟ್ಟಿ, ಅನ್ನ, ಏನ್ ಪಲ್ಯ ಬೇಕೋ ಅದನ್ನ ಹಾಕೊಂಡು ತಿಂತಾ ಇರ್ಬೇಕು. ವಾರಕ್ಕೆ ಮೂರು ಸಲ ಚೆನ್ನಾಗೆ ಕಟ್ಟ ಕಟ್ಟ ಕಟ್ಟಕಂತ ಮಾಂಸ ಎಳಿತಾನೆ ಇರ್ಬೇಕು. ನಿಂಗೇನ್ ಗೊತ್ತು? ಅದಕ್ಕೆ ನಾನು ನಿಂಗಿರೋದು. ನಿಮ್ಮ ಅಪ್ಪನ ಅವನೇ ನೋಡು ಪೆಂಗ. ಹಾ, ಹಿಂಗ್ ತಳ್ಳಿದ್ರು ಉಂಟಾಗೋವನೇ, ಬರೀ ಸೋಕಿವಾಲ ಅವನು. ಯಾವಾಗ್ಲೂ ನೋಡು, ನನ್ನನ್ನು ಮಧ್ಯಕ್ಕೆ ಎಳೆದ್ಬಿಟ್ಟು ನನ್ನ ಬೈದನೆ ಸಮಾಧಾನ ಆಗಲ್ಲಪ್ಪ. ಹಾ, ನನ್ನ ಮಗನಿಗೆ ಇದೊಂದು ಅದ್ಯಾವುದು ಋಣ ಇತ್ತೋ ಗೊತ್ತಿಲ್ಲ. ಹ್ಞೂ, ಚೆನ್ನಾಗಿ ಬಾರ್ಸಾಕ್ಬಿಟ್ಟ ಅನ್ಸುತ್ತೆ ನಮ್ಮ ಮೇಲಿರೋ ಕೋಪ ಎಲ್ಲ. ಅಪ್ಪಿ ತಪ್ಪಿ ಏನಾದರೂ ಆ ಒದೆ ನನ್ನ ಕೈಗೆ ಬಿದ್ದಿತ್ತು ಅಂದರೆ ಅಷ್ಟೀಯ ನಾನು ಮ್ಯಾಕೆ ಎದೊಳ್ತಿರ್ಲಿಲ್ಲ. ಎಲ್ಲೋ ನನ್ನ ಮಗ ಅನ್ನೋದ್ ಕಾರಣಕ್ಕೆ ಮೆತ್ತು ಕೊಡ್ದವನೆ. ಅದೇ ನಾನು ಏನಾದರೂ ತಪ್ಪು ಮಾಡಿ ಮತ್ತೆ ಏನಾದ್ರೂ ಈ ಥರ ಏನಾದರೂ ತಗ್ಲಾಕೊಂಡ್ಬಿಟ್ಟಿದ್ರು ಅಂದರೆ ಎದೊಳ್ತಿರ್ಲಿಲ್ಲ ಬಿಡು. ಇನ್ನೂ ಒಂದು ತಿಂಗಳಾದರೂ ಎದೊಳ್ತಿರ್ಲಿಲ್ಲ ನಾನು ಅಷ್ಟೇ. ಓ ಕೂಸೆ, ಚೆನ್ನಾಗೆ ಒತ್ತೊತ್ತಿಗೆ ತಿನ್ನೋ ಮುದವಿ. ಆ ನಿಮ್ಮ ಅಪ್ಪನ ಥರ ಪಾರಂ ಕೋಳಿ ಆಗ್ಬೇಕಣಲು, ನಾಟಿ ಕೋಳಿ ನಾಟಿ ಕೋಳಿ ಇದ್ದಂಗಿರೋಲು. ಅಯ್ಯೋ, ಒಂದ್ ಏಟ್ ಕೊಟ್ಟ ತಕ್ಷಣ ಉಂಟೈತಿಯಲ್ಲ, ಇನ್ನೆಂಟು ಹೆಂಗ್ ಗ್ಲಾಸ್ ಹಾಕಿಯೇ? ನನ್ನ ಸೊಸೆ ನೋಡು ಎಷ್ಟು ಚಾಲಾಕಿದ್ದಾಳೆ, ಅವಳಷ್ಟು ಬುದ್ಧಿಲ್ಲ ಬುಡ್ಲ ನೀನು. ಏನಿದ್ರು ನೀನು ಅದೇನೋ ಅಂತಾರಲ್ಲ, ಹಾ, ಅದೆಂತ ಪುಸ್ಕುದು ಬದನೆಕಾಯಿ ಥರ ಹಂಗೆ ಕಲ ನೀನು. ನಿಂಗೆ ಹೊರಗಡೆ ಪ್ರಪಂಚ ಇನ್ನೂ ಏನು ಎತ್ತ ಅನ್ನೋದಿಲ್ಲ ಗೊತ್ತಿಲ್ಲ ಕಳ್ಳ ನಿಂಗೆ. ನಂಗೆ ಹಂಗೆ ಅನಿಸ್ತೈತೆ, ಬರೀ ಓದು ಇಲ್ಲ ಕೆಲಸ, ಓದು ಇಲ್ಲ ಕೆಲಸ ಮಾಡೋರ್ಗೆ ಏನಪ್ಪ ಮಾಡಿಯೇ? ಅದು ನಿನ್ ಥರ ಇರೋರ್ಗೆ ಏನು ಹೇಳಕ್ಕಾಗಲ್ತು. ಸರಿ ಸರಿ ಆತು. ಮತ್ತೆ ಇವತ್ತೇನಾದ್ರೂ ಬಸ್ ಮಿಸ್ ಆಯ್ತು ಅಂದ್ರೆ ನನ್ನ ಹೆಂಡತಿ ಅಷ್ಟೇ, ನಾನು ಬರೋದನ್ನೇ ದಾರಿನ ಕಾಯ್ತಾ ಕೂತಿರ್ತಾಳೆ. ಮತ್ತೆ ಅಲ್ಲಿ ಹೋಗಿ ಏನಪ್ಪ ಜಗಳ ಮಾಡ್ದ, ಏನಾರ ಆಗಿದ್ದ, ಎತ್ತಾಗಿದ್ದು ಏನು ಎತ್ತ ಅಂತ ಪಾಪ ಯೋಚನೆ ಮಾಡ್ತಿರ್ತಾಳೆ. ಮತ್ತೆ ನಾನು ಹೋಗಿಲ್ಲ ಅಂದ್ರೆ ಇನ್ನೂ ಸಾನೆ ತಲೆಗೆ ಹಾಕೊಂಡ್ಬಿಡ್ತಾರಪ್ಪ. ನಾನು ಇನ್ನು ಹೊರಡ್ತೀನಿ. ಆ ಊರ ಹಬ್ಬಕ್ಕೆ ಮಾತ್ರ ಬರೋದನ್ನ ಮಿಸ್ ಮಾಡ್ಬೇಡಿ ಏನು. ಹಾ, ಅಪ್ಪಿ ತಪ್ಪಿ ಏನಾದರೂ ಊರಲ್ಲಿ ಆಯ್ತು ಅಂದ್ರೆ ಮತ್ತೆ ನನ್ ಗುಡಿಯಲ್ಲ ತಾನೇ ನೀವು? ಅಯ್ಯೋ ಏನಿಲ್ಲ, ನೀನು ಒಂದೇ ಒಂದು ಏಟು ಹೊಡೆದಿದ್ದೀನಿ, ಏನ್ ಜೋರಾಗ ಹೊಡೆದಿದ್ದೆ. ಅದೇ ಏನಾದ್ರೂ ನಿಮ್ಮ ಅಪ್ಪ ನಿಂತಿದ್ರೆ ನಿಮ್ಮ ಅಪ್ಪನಿಗೆ ಸರಿಯಾಗಿ ಬೀಳ್ತಿತ್ತು ಅದೇ. ನೀನಾಗಿರೋದಕ್ಕೆ ಒಂದು ಸ್ವಲ್ಪ ಮೆತ್ತು ಕೊಡ್ತೀನಿ ಕಣೆ ಮರಿಯ. ಆದ್ರೂ ನಿಮ್ ಕೈ ಏಟು ಮಾತ್ರ ಬಲು ಜೋರಾಗೈತಪ್ಪ. ಆ ತಾತು, ಸಮಾಧಾನ ಮಾಡ್ಕೊ, ಏನೋ ತಪ್ಪಾಗೈತೆ. ನಿನ್ ಜಾತ್ರೆ ಗೊತ್ತಿಲ್ಲಪ್ಪ, ನಮ್ಮ ಊರ್ ಜಾತ್ರೆಗೆ ಊರಬ್ಬ, ಅಲ್ಲಿ ಏನಾದ್ರೂ ನಡೆದೇ ನಡೀತಿದೆ. ಅಲ್ಲಿ ನಿನ್ಗೇನಾದ್ರೂ ನಿನ್ಗೆ ಇಷ್ಟ ಆಗಿರೋದು ನಾನು ಕೊಡ್ತೀನಿ, ಸುಮ್ಕೆ ಇರು. ಹಾ, ಆಯ್ತಾ? ಕರ್ಮ ಕರ್ಮ, ನನ್ನನ್ನು ಇನ್ನೂ ಚಿಕ್ಕ ಹುಡುಗ ಅಂತ ಅನ್ಕೊಂಡ್ಬಿಟ್ಟಿದ್ದಾರಲ್ಲಪ್ಪ ಇವರು.
ಅಯ್ಯೋ, ಏನ್ ಮಾವ ನೀವು? ಹಾ, ಅವ್ರೇನ್ ಚಿಕ್ಕ ಹುಡುಗ್ರನ? ಕಡ್ಲೆಪುರಿ, ಬಾದುಸ, ಸ್ವೀಟು ಇದನ್ನೆಲ್ಲ ಕುಡ್ಸಿ ಸಮಾಧಾನ ಮಾಡಕ್ಕೆ.
ಅಯ್ಯೋ, ನಿನ್ ಗಂಡ ದೊಡ್ಡವನ ಆಗವನೆ ಅಂತಾನೆ ಗೊತ್ತು ಕಣವ. ಆದ್ರೂ ನಮ್ ಚಿಕ್ಕವರಿಂದ ನೋಡಿ ಅಭ್ಯಾಸ ಅಲ್ವೇ, ಅದನ್ನೇ ಮಾತಾಡೋ ಅಭ್ಯಾಸ. ಇನ್ನೆಂತ ಸಮಾಧಾನ ಮಾಡಕ್ಕಾಗತ್ತೆ? ಏನು ಮಾಡಕ್ಕಾಗಲ್ಲ ಬಿಡು, ಹೋಗ್ಲಿ. ಸರಿ ಕಲ, ಆತು. ಇನ್ನೇ ನನ್ನ ಬಸ್ಸಿಗೆ ಟೈಮ್ ಆತು, ನಾನು ಹೋಗ್ತೀನಿ ತಗೋ. ಏನುಡ? ಸರಿ, ನಂಗೆ ಟೈಮ್ ಆತು, ನಾನು ನೀನು ನೋಡ್ತೀನಿ. ನೋಡವ್ವ ದುರ್ಗವ್ವ, ನೋಡವ್ವ ತಾಯಿ, ಎಲ್ಲರೂ ಹಬ್ಬಕ್ಕೆ ಬರ್ಬಂಡಿ. ಮತ್ತೆ ಏನಾದ್ರೂ ಅದಾಯ್ತು ಇದಾಯ್ತು ಅಂತ ಕೆಲಸ ಆಯ್ತು ಅಂದ್ರೆ ಮತ್ತೆ ನೋಡಿ ನಿಮ್ಮ ಮನೆ ಕಾಲು ಇಡಲ್ಲ.
ಏನು ಬೇಕಾಗಿಲ್ಲ ಅಣ್ಣ. ನಮ್ಮ ಡ್ರೈವರ್ಗೆ ಹೇಳಿದ್ದೀನಿ, ಆರಾಮಾಗಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾನೆ, ನೆಮ್ಮದಿಯಾಗಿ ಹೋಗು. ಪಾಪ ಅಲ್ಲಿ ಅತ್ತಿಗೆ ಅಮ್ಮ ನಿಂಗೋಸ್ಕರ ಕಾಯ್ತಾ ಇರ್ತಾಳೆ ಏನು. ಇನ್ನು ತಡವಾಗಿ ಹೋದ್ರೆ ಅವಳಿಗೆ ಪಾಪ ತಲೆನೋವು ಜಾಸ್ತಿ ಆಗ್ಬಿಡತ್ತೆ, ಇನ್ನು ಬೇಜಾರು ಕೋಪ ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಡತ್ತೆ. ನೀನು ಇವತ್ತು ಕಾರಲ್ಲೇ ಹೋಗ್ಬೇಕು ಏನು. ನೀನು ಇವತ್ತು ಕಾರಲ್ಲಿ ಹೋದ್ರೆ ಊರ ಹಬ್ಬಕ್ಕೆ ಎಲ್ಲರೂ ಬರ್ತೀವಿ.
ಥೂ, ಏನಡ ನೀನು ಬಲೆ ಕಿತ್ತದವ ಕಣ ನೀನು. ಸರಿ ಆತ್ ತಗೋ. ಇನ್ನೇನ್ ಮಾಡಕ್ಕಾಗತ್ತೆ? ನನಗೂ ಅರ್ಜೆಂಟ್ ಸಾನ ಕೆಲಸಗಳು ಅವೆ, ನಾ ಹೋಗ್ತೀನಿ. ಇನ್ನೇನಪ್ಪ, ಬರ್ಲೇನಪ್ಪ?
ಸರಿ ಬಾ, ಆತು. ಇನ್ನೇನು ಮಾಡೋಕ್ಕಾಗತ್ತೆ, ಹೊರಗಡೆ ಹೋಗೋವರೆಗೂ ನಾ ಬರ್ತೀನಿ, ಬಾ ಬಾ.
ಮಾವಯ್ಯ, ಮಾವನಿಗೆ ಇಷ್ಟ ಅಂತ ಚಿಕ್ಕಿ ಉಂಡುನುವೆ ಕಜ್ಜಾಯನುವೆ ಚಕ್ಲಿನೂ ಮಾಡಿದ್ದೀನಿ. ಒಂದು ಕವರ್ಗೆ ಹಾಕ ಬರ್ತೀನಿ. ಸುಮ್ಮನಿರಿ, ಹೋಗ್ರಂತ ಒಟ್ಟಿಗೆ.
ಸರಿ ಕಣ ಬಾ, ಆತು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.